ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ನೋಡಿದ್ವಿ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ಡ್ಯೂರಿಂಗ್ the market ಕೂಡ ಹಲವು ಅಪ್ಡೇಟ್ಗಳು ಬಂದಿದ್ದಾವೆ. ಜೊತೆಗೆ ಮಾರ್ಕೆಟ್ ಅಲ್ಲಿ ಮತ್ತೆ ಇನ್ನು ಕರೆಕ್ಷನ್ ಕಂಟಿನ್ಯೂ ಆಗಿದೆ. ಅದರ ಹಿಂದಿನ ಕಾರಣಗಳನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇವತ್ತು ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ ಅಂತ ಹೇಳ್ಬೋದು. 364 ಪಾಯಿಂಟ್ಸ್ ಅಥವಾ 1.52% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ನೋಡಬಹುದು, ಓಪನಿಂಗ್ ಪಾಸಿಟಿವ್ ಇತ್ತು. ಅಂದ್ರೇನು ತುಂಬಾ ದೊಡ್ಡ ಮಟ್ಟದಲ್ಲಿ ಓಪನ್ ಆಗ್ಲಿಲ್ಲ. ಅಂದ್ರೆ 951ಕ್ಕೆ ಕ್ಲೋಸಿಂಗ್ ಕಂಡು ಬಂದಿತ್ತು ನಿನ್ನೆ, 960ಕ್ಕೆ ಓಪನ್ ಆಯ್ತು. ಆ ನಂತರ ಸ್ವಲ್ಪ ಪುಲ್ ಬ್ಯಾಕ್ ಕೂಡ ಕಂಡು ಬಂತು, ಮೇಲೆ ಹೋಯ್ತು ಇನ್ನು ಮತ್ತೆ ಅಲ್ಲಿಂದ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಅಂದ್ರೆ ಟಿಲ್ 12 ಗಂಟೆವರೆಗೂ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇತ್ತು, ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಬಟ್ 12 ಗಂಟೆ ನಂತರ ಭರ್ಜರಿ ಸೆಲ್ ಆಫ್ ಕಂಡು ಬಂದಿದೆ. ನೋಡಬಹುದು ಯಾವ ರೀತಿ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ ಅಂತ. 1.7% ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಆಲ್ಮೋಸ್ಟ್ 400 ಪಾಯಿಂಟ್ಸ್. ಆ ನಂತರ ಸ್ವಲ್ಪ ಪುಲ್ ಬ್ಯಾಕ್ ಕೂಡ ಕಂಡು ಬಂತು ಕೊನೆಯಲ್ಲಿ. ಓವರ್ ಆಲ್ 364 ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಜೊತೆಗೆ ಒಂದು ಕ್ರೂಷಿಯಲ್ ಲೆವೆಲ್ ಅನ್ನ ಬ್ರೇಕ್ ಮಾಡಿ ಕ್ಲೋಸಿಂಗ್ ಅನ್ನ ಕೊಟ್ಟಿತ್ತು ನಿನ್ನೆ 24,000 ರೇಂಜ್ ಅನ್ನ. ಇವತ್ತು ಮತ್ತೆ ಇನ್ನು ಡೌನ್ ಹೋಗಿದೆ. ಜೊತೆಗೆ 200 DMA line ಅನ್ನು ಕೂಡ ಕ್ರಾಸ್ ಮಾಡಿ ಕೆಳಗಡೆ ಹೋಗಿದೆ. ಇದು ಸೆಲ್ ಆಫ್ ಇನ್ನು ಕಂಟಿನ್ಯೂ ಆಗ್ಬೋದಾ ಅನ್ನುವಂತ ಡೌಟ್ಸ್ ಅನ್ನು ಕೂಡ ಕ್ರಿಯೇಟ್ ಮಾಡ್ತಾ ಇದೆ ಇನ್ವೆಸ್ಟರ್ಸ್ ಅಲ್ಲಿ. ಬಟ್ ನೋಡೋಣ ಯಾವ ರೀತಿಯ ಪರ್ಫಾರ್ಮೆನ್ಸ್ ಮುಂದುವರೆದು ಬರುತ್ತೆ ಅಂತ. ಇವತ್ತಂತೂ ನಿನ್ನೆಗಿಂತೂ ಸ್ವಲ್ಪ ಜಾಸ್ತಿನೇ ಡೌನ್ ಪರ್ಫಾರ್ಮೆನ್ಸ್ ಬಂತು ಅಂತಾನೆ ಹೇಳ್ಬೋದು. ಇನ್ನು ಸೆನ್ಸೆಕ್ಸ್ ವಿಚಾರಕ್ಕೆ ಬಂದ್ರೆ ಇಲ್ಲಿ 1176 ಪಾಯಿಂಟ್ಸ್ ಅಥವಾ 1.49% ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೇಮ್ ಇಲ್ಲೂ ಕೂಡ ನೋಡಬಹುದು, 12 ಗಂಟೆವರೆಗೂ ನಾರ್ಮಲ್ ಆಗಿ ಟ್ರೇಡ್ ಆಗ್ತಿತ್ತು, ಬಿಗ್ ಡಿಫರೆನ್ಸ್ ಏನ್ ಇರಲಿಲ್ಲ. ಬಟ್ 12 ಗಂಟೆ ನಂತರ ಭರ್ಜರಿ ಸೆಲ್ ಆಫ್ ಕಂಡು ಬಂದಿದೆ. ಕೊನೆಯಲ್ಲಿ ಪುಲ್ ಬ್ಯಾಕ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಅರೌಂಡ್ ನೋಡಬಹುದು 300 ಪಾಯಿಂಟ್ಸ್ ಗಿಂತ ಜಾಸ್ತಿ ರಿಕವರ್ ಆಗಿದೆ ಡೌನ್ ಇಂದ. ಹಾಗಾಗಿ 1176, ಇಲ್ಲ ಅಂದ್ರೆ ಇನ್ನು 300 ಪಾಯಿಂಟ್ಸ್ ಅಂದ್ರೆ ಆಲ್ಮೋಸ್ಟ್ 1500 ಪಾಯಿಂಟ್ಸ್ ವರೆಗೂ ಹೋಗ್ತಾ ಇತ್ತು. ಆ ರೀತಿ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳನ್ನ ನೋಡೋದಾದ್ರೆ ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಅಂದ್ರೆ ಡೌನ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. 2.72% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ. ನಿಫ್ಟಿ 100 ಅಲ್ಲಿ 1.75%, Nifty 200 1.94%, Nifty 500 1.9%. ಅಂದ್ರೆ ಆಲ್ಮೋಸ್ಟ್ 2% ವರೆಗೂ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ನಿಫ್ಟಿ 50 ಇಂದ ನಿಫ್ಟಿ 500 ವರೆಗೂ. ಅದರಲ್ಲಿ ನಿಫ್ಟಿ ನೆಕ್ಸ್ಟ್ 50 ಅಂತೂ ನಿಯರ್ಲಿ 3% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮಿಡ್ ಕ್ಯಾಪ್ ಗೆ ಬಂದ್ರೆ ಇಲ್ಲಿ ಕೂಡ ಭರ್ಜರಿ ಇದೆ sell off. Nifty mid cap 15 ಅಲ್ಲಿ ನೋಡಬಹುದು 2.71%, ಮಿಡ್ ಕ್ಯಾಪ್ 100 ಅಲ್ಲಿ 2.82%, ಹಾಗೆ ಮಿಡ್ ಕ್ಯಾಪ್ 150 ಅಲ್ಲಿ 2.41%. ಇಲ್ಲೂ ಕೂಡ ನಿಯರ್ಲಿ 3% ವರೆಗೂ, 2.5% ಇಂದ 3% ವರೆಗೂ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಸ್ಮಾಲ್ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸ್ಮಾಲ್ ಕ್ಯಾಪ್ 100 ಅಲ್ಲಿ 2.19% ಡೌನ್ ಇದೆ. ಸ್ಮಾಲ್ ಕ್ಯಾಪ್ 50 2.75% ಡೌನ್ ಇದೆ. ಸ್ಮಾಲ್ ಕ್ಯಾಪ್ 250 2.01% ಡೌನ್ ಇದೆ. ಇಲ್ಲೂ ಕೂಡ More than 2% down performance ನೋಡ್ಲಿಕ್ಕೆ ಸಿಕ್ಕಿದೆ. ಆಲ್ಮೋಸ್ಟ್ ಸಿಮಿಲರ್ ಆಗಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ mid cap and small cap ಅಲ್ಲಿ ಅಂತಾನೆ ಹೇಳ್ಬೋದು ಇವತ್ತು. ಬಹುಶಃ ಎಲ್ಲರ ಪೋರ್ಟ್ಫೋಲಿಯೋ ಕೂಡ ಇವತ್ತು ನೆಗೆಟಿವ್ ಅಲ್ಲೇ ಇರುತ್ತೆ. ಯಾಕೆಂತಂದ್ರೆ ಲಾರ್ಜ್ ಕ್ಯಾಪ್ ಬಿದ್ದಿದೆ, ಸ್ಮಾಲ್ ಕ್ಯಾಪ್ ಬಿದ್ದಿದೆ, ಮಿಡ್ ಕ್ಯಾಪ್ ಬಿದ್ದಿದೆ, ಎಲ್ಲಾನು ಕೂಡ ಬಿದ್ದಿದೆ. ಹಾಗಾಗಿ ಪಾಸಿಟಿವ್ ಇರುವಂತ ಪೋರ್ಟ್ಫೋಲಿಯೋಗಳು ತುಂಬಾನೇ ಕಡಿಮೆ ಅಂತಾನೆ ಹೇಳ್ಬೋದು. ಇನ್ ಕೇಸ್ ನಿಮ್ಮಲ್ಲಿ ಯಾರ್ದಾದ್ರೂ ಪೋರ್ಟ್ಫೋಲಿಯೋ ಪಾಸಿಟಿವ್ ಇದ್ರೆ ತಿಳಿಸಿ. ಖಂಡಿತ ಹಂಗೇನಾದ್ರೂ ಇದ್ರೆ ನಿಮ್ದೇ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಇನ್ನು ಮೈಕ್ರೋ ಕ್ಯಾಪ್ಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, more than 2% down performance ನೋಡ್ಲಿಕ್ಕೆ ಸಿಕ್ಕಿದೆ. ಎಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದೇ ಇಲ್ಲ. ಒಂದೇ ಒಂದು ಇಂಡೆಕ್ಸ್ ಪಾಸಿಟಿವ್ ಅಲ್ಲಿ ಕಾಣ್ತಾ ಇರೋದು, ಅದು ವಿಕ್ಸ್. ಇದಂತೂ ವಾಲಟಿಲಿಟಿ ಇಂಡೆಕ್ಸ್. ಹಾಗಾಗಿ ಯೂಶಲಿ ಇದು ರಿವರ್ಸ್ ಆಗಿ ಇರುತ್ತೆ ಪರ್ಫಾರ್ಮೆನ್ಸ್. ಅದು ಯಾವುದೇ ರೀತಿಯ ಸ್ಟಾಕ್ ಅಲ್ಲ, ನಮ್ಮ ಮಾರ್ಕೆಟ್ ನ ವಾಲಟಿಲಿಟಿಯನ್ನ ಅಳಿಲಿಕ್ಕೆ ಬಳಸುವಂತ ಇಂಡೆಕ್ಸ್ ಅದು. ಇನ್ನು ಸೆಕ್ಟರ್ ವೈಸ್ ಪರ್ಫಾರ್ಮೆನ್ಸ್ ಕಡೆ ಬಂದ್ರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ 1.58% down performance ಇದೆ. Nifty Auto more than 2% down ಇದೆ. Financial services 1.32% down ಇದೆ. FMCG nearly 1% down ಇದೆ. IT sector ನೋಡಬಹುದು, ಇವತ್ತು 2.63% down performance ಕಂಡು ಬಂದಿದೆ. ಎಸ್ಪೆಷಲಿ IT sector ನ ಮೇಲೆ ಇವತ್ತು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇತ್ತು. ಯಾಕೆಂತಂದ್ರೆ ನಿನ್ನೆ ಅಕ್ಸೆಂಚರ್ ನ ರಿಸಲ್ಟ್ ಅನೌನ್ಸ್ ಆಗಿತ್ತು. ರಿಸಲ್ಟ್ ಅಲ್ಲಿ ಒಳ್ಳೆ ಡೆವಲಪ್ಮೆಂಟ್ಸ್ ಕಂಡು ಬಂದಿತ್ತು, ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡಿತ್ತು. ಹಾಗಾಗಿ ಕಂಪನಿಗಳ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗ್ಬೋದು ಅನ್ನೋ ಹೋಪ್ಸ್ ಇತ್ತು. ಜೊತೆಗೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ADR ಗಳ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಿದ್ವಿ. ಎರಡು IT sector ನ ಸ್ಟಾಕ್ ಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಹಾಗಾಗಿ ಹೋಪ್ಸ್ ಜಾಸ್ತಿ ಇತ್ತು. ಬಟ್ ಆ ಹೋಪ್ಸ್ ನೋಡ್ಬೋದು ಯಾವ ರೀತಿ ಎಂಡ್ ಆಗಿದೆ ಇವತ್ತು ಅಂತ. 2.63% ಅಂದ್ರೆ ಎಲ್ಲಕ್ಕಿಂತ ಜಾಸ್ತಿ ಡೌನ್ ಪರ್ಫಾರ್ಮೆನ್ಸ್ ಅಲ್ಲೇ ನೋಡ್ಲಿಕ್ಕೆ ಸಿಕ್ಕಿದೆ ಮೇಜರ್ ಸೆಕ್ಟರ್ಸ್ ಕಡೆ ಬಂದ್ರೆ. ದೊಡ್ಡ ಡಿಸಪಾಯಿಂಟ್ಮೆಂಟ್ ಅನ್ನೇ IT sector ಇವತ್ತು ಕೊಟ್ಟಿದೆ ಅಂತ ಹೇಳ್ಬೋದು ಮಾರ್ಕೆಟ್ಗೆ. ಇನ್ನು media 1.7% down, metal 1.8% down, pharma 0.86% down, PSU ಬ್ಯಾಂಕ್ಗಳಲ್ಲಿ 2.65% down performance, private banks 1.75% down. Realty ನೋಡಬಹುದು, ನಿಯರ್ಲಿ 4% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ರಿಯಾಲ್ಟಿ ಸೆಕ್ಟರ್ ಅಲ್ಲಿ ಇವತ್ತು. Health care 0.82% down, consumer durables 1.58% down, Nifty oil and gas 1.65% down. ಎಲ್ಲ ಕಡೆ ಕೂಡ ಡೌನ್ ಪರ್ಫಾರ್ಮೆನ್ಸ್. ಎಲ್ಲೂ ಕಡಿಮೆ ಪ್ರಮಾಣದ ಡೌನ್ ಪರ್ಫಾರ್ಮೆನ್ಸ್ ಅಂತ ಇಲ್ವೇ ಇಲ್ಲ. ಆ ರೀತಿಯ ಡೌನ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಕಡಿಮೆ ಅಂತಂದ್ರೆ ಸೆಕ್ಟೋರಲ್ ಇಂಡೈಸಸ್ಗಳಲ್ಲಿ ಅದು 0.82% health care index ಅಲ್ಲಿ ಕಂಡು ಬಂದಿರುವಂತದ್ದು. ಇದೇ ಕಡಿಮೆ. ಇನ್ನೆಲ್ಲ ಕೂಡ 1.5, 2, 2.5% ವರೆಗೂ ಡೌನ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾದ್ರೆ ಈ ರೀತಿ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಕಾರಣ ಏನು? ಇದಕ್ಕೇನಾದ್ರೂ ಸ್ಪೆಸಿಫಿಕ್ ಕಾರಣಗಳಿದೆಯಾ ಅಂತ ನೋಡಿದ್ರೆ, ಖಂಡಿತ ಕಾರಣಗಳಿಗಾಗ್ಲೇ ನಮ್ಗೆ ಗೊತ್ತಿರುವಂತವೇ. ಅಲ್ಲೇನು ಹೊಸ ಕಾರಣ ಏನು ಬಂದಿಲ್ಲ. ಮನಿ ಕಂಟ್ರೋಲ್ ನ ಈ ಆರ್ಟಿಕಲ್ ಅಲ್ಲಿ ಕೆಲವೊಂದು ಫ್ಯಾಕ್ಟರ್ಸ್ ಅನ್ನ ಲಿಸ್ಟ್ ಮಾಡಿದ್ದಾರೆ. ಮೊದಲನೇದು ನೋಡಬಹುದು, ಫೆಡ್ಸ್ ಹಾಕಿಶ್ ಸ್ಟಾನ್ಸ್. ನಿನ್ನೆ ಇದ್ರ ಬಗ್ಗೆ ಈಗಾಗಲೇ ಡೀಟೇಲ್ ಎಕ್ಸ್ಪ್ಲೈನ್ ಮಾಡಿದೀನಿ. ಮತ್ತೊಮ್ಮೆ ಅದರ ಮೇಲೆ ಡಿಸ್ಕಷನ್ ಅವಶ್ಯಕತೆ ಇಲ್ಲ ಅನ್ಕೊಳ್ತೀನಿ. ಡೋವಿಶ್ ಇಂದ ಹಾಕಿಶ್ ಸ್ಟಾನ್ಸ್ ಗೆ ಬದಲಾಯ್ತು, ಯೂ ಟರ್ನ್ ಅಂತಾನೆ ಹೇಳ್ಬೋದು ಫೆಡ್. ಅದು ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಅನ್ನ ಉಂಟು ಮಾಡ್ತಾ ಇದೆ ಮಾರ್ಕೆಟ್ ಅಲ್ಲಿ. ನಂತರ FIIs ನಿನ್ನೆಯಿಂದ ಭರ್ಜರಿ ಸೆಲ್ಲಿಂಗ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ನಿನ್ನೆ ಅನ್ನೋದಕ್ಕಿಂತ ಮೊನ್ನೆಯಿಂದ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ, ಇವರ ಸೆಲ್ಲಿಂಗ್ ಕೂಡ ಜಾಸ್ತಿ ಆಗಿದೆ. ಸ್ವಲ್ಪ ಸ್ಲೋ ಆಗಿತ್ತು. ಜೊತೆಗೆ ಡಿಸೆಂಬರ್ ಮಂತ್ ಅಲ್ಲಿ ನೆಟ್ ಬಯರ್ಸ್ ಆಗಿದ್ರು. ಲಾಸ್ಟ್ ಟೂ ಟ್ರೇಡಿಂಗ್ ಸೆಷನ್ ನಂತರ ನೆಟ್ ಸೆಲ್ಲರ್ಸ್ ಆಗಿ ಕನ್ವರ್ಟ್ ಆಗ್ಬಿಟ್ಟಿದ್ದಾರೆ. ಇವರ ಕಡೆಯಿಂದನೂ ಕೂಡ ಯೂ ಟರ್ನ್ ಕಂಡು ಬರ್ತಾ ಇದೆ. ಅದು ಇಂಟೆನ್ಸಿಫೈ ಮಾಡ್ತಿದೆ ಅಂತ ಹೇಳ್ಬೋದು ಮಾರ್ಕೆಟ್ ಅನ್ನ ಇನ್ನೂ ಕೆಳಗಡೆ ಹೋಗ್ಲಿಕ್ಕೆ. ನಂತರ ವ್ಯಾಲ್ಯೂಯೇಷನ್ಸ್. ವ್ಯಾಲ್ಯೂಯೇಷನ್ಸ್ ಅಂತ ಕೆಲವು ಸೆಕ್ಟರ್ ನ ಕೆಲವು ಸ್ಟಾಕ್ ಗಳಲ್ಲಿ ಹೈ ವ್ಯಾಲ್ಯೂಯೇಷನ್ಸ್ ಇದೆ. ಆದ್ರೆ majority companies valuations fair valuations ಗೆ ಬಂದಿದೆ, ಡೌನ್ ಆಗಿದೆ ಈ ರೀಸೆಂಟ್ ಸೆಲ್ ಆಫ್ ನ ನಂತರ. ಜೊತೆಗೆ ಅರ್ನಿಂಗ್ಸ್ ಗ್ರೋತ್ ಬಗ್ಗೆ ಕೂಡ ಈಗಾಗಲೇ ಕನ್ಸರ್ನ್ ಎಲ್ಲರಿಗೂ ಇರುವಂತದ್ದೇ. ಹಾಗೆ key technical support level breach, ಇದು ಕೂಡ ಸ್ವಲ್ಪ ಸೀರಿಯಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ 23,870 ಏನಿತ್ತು 200 ಡೇ ಮೂವಿಂಗ್ ಅವರೇಜ್ ಲೆವೆಲ್ ಇತ್ತು, ಅದನ್ನ ಬ್ರೆಚ್ ಮಾಡಿ ಕೆಳಗಡೆ ಹೋಗಿದೆ. 23,587ಗೆ ಬಂದಿದೆ ಈಗ. ಇದು ಕೂಡ ಇನ್ನು ಮಾರ್ಕೆಟ್ ಕೆಳಗಡೆ ಹೋಗುತ್ತೆ ಅನ್ನುವಂತ ಸನ್ನಿವೇಶವನ್ನ ಕ್ರಿಯೇಟ್ ಮಾಡ್ತಿದೆ. ಬಟ್ ನೋಡೋಣ ಸೋಮವಾರ ಮಂಗಳವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಹಾಗೆ as a long term investors ನನಗಾಗಲೇ ಸಾಕಷ್ಟು ಸಲ ಹೇಳಿದೀನಿ, ಈವನ್ ನಿನ್ನೆಯ ವಿಡಿಯೋದಲ್ಲೂ ಕೂಡ ಹೇಳಿದೀನಿ. ಖಂಡಿತ ಈ ರೀತಿಯ ಡೌನ್ ಫಾಲ್ ಗಳು ಬಂದ್ರೆ ಅದು ಅಪಾರ್ಚುನಿಟಿನೇ ಹೊರತು ಥ್ರೆಟ್ ಅಲ್ಲ. ಒಳ್ಳೊಳ್ಳೆ ಸ್ಟಾಕ್ ಗಳನ್ನ ಡಿಸ್ಕೌಂಟ್ ಅಲ್ಲಿ ಬೈ ಮಾಡುವಂತ ಅವಕಾಶ ಸಿಗುತ್ತೆ. ಜೊತೆಗೆ ಕಡಿಮೆ ವ್ಯಾಲ್ಯೂಯೇಷನ್ಸ್ ಅಲ್ಲಿ ಬೈ ಮಾಡುವಂತ ಅವಕಾಶ ಸಿಗುತ್ತೆ. ರಿಕವರ್ ಆಗ್ಲಿಕ್ಕೆ ಸ್ವಲ್ಪ ಸಮಯ ತಗೊಳ್ಬೋದು. ಬಹುಶಃ 3 ತಿಂಗಳಲ್ಲಿ ಬಿದ್ದ ಮಾರ್ಕೆಟ್ 6 ತಿಂಗಳು ತಗೊಳ್ಬೋದು, 9 ತಿಂಗಳು ತಗೊಳ್ಬೋದು, 1 ವರ್ಷನೂ ತಗೊಳ್ಬೋದು ರಿಕವರ್ ಆಗ್ಲಿಕ್ಕೆ. ಬಟ್ ರಿಕವರ್ ಅಂತೂ ಅದೇ ಆಗುತ್ತೆ, ಅದರಲ್ಲೇನ್ ಡೌಟ್ ಇಲ್ಲ. ಯಾಕಂದ್ರೆ ಇವತ್ತಿರುವಂತ ಸನ್ನಿವೇಶನೇ ನಾಳೆ ಇರಲ್ಲ, ನಾಳೆ ಇರುವಂತದ್ದು ಮುಂದಿನ ವಾರ ಇರಲ್ಲ, ಮುಂದಿನ ವಾರ ಇರುವಂತದ್ದು ಮುಂದಿನ ತಿಂಗಳು ಇರೋದಿಲ್ಲ. ಹಾಗಾಗಿ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಖಂಡಿತ ಇಂತಹ ಅವಕಾಶಕ್ಕಾಗಿನೇ ಕಾಯ್ಬೇಕು. ಭಯ ಪಡ್ತಿದ್ದೀರಿ ಅಂತಂದ್ರೆ ನೀವು ಮಾರ್ಕೆಟ್ಗೆ ಹೊಸಬ್ರಾಗಿರ್ತೀರಿ. ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ಅಟ್ಲೀಸ್ಟ್ 4-5 ವರ್ಷ ಎಕ್ಸ್ಪೀರಿಯನ್ಸ್ ಆಗಿರೋ ಯಾರನ್ನೇ ಕೇಳಿ ಮಾರ್ಕೆಟ್ ಅಲ್ಲಿ ಬರ್ತಿರುವಂತ ಕರೆಕ್ಷನ್ ಒಳ್ಳೇದು ಅಂತಾರೆ ಬಿಡುತ್ತೆ, ಯಾರು ಇದು ಕೆಟ್ಟ ಕರೆಕ್ಷನ್ ಅಂತ ಹೇಳೋದಿಲ್ಲ. ಯಾಕಂದ್ರೆ ಮಾರ್ಕೆಟ್ ಇರೋದೇ ಹೇಗೆ, ಮಾರ್ಕೆಟ್ ಮುನ್ನಡೆಯೋದೇ ಹೇಗೆ ಅಂತ ಅವರಿಗೆ ಗೊತ್ತಿದೆ. ಹೊಸಬ್ರು ಎಸ್ಪೆಷಲಿ ಲಾಸ್ಟ್ 1 year, 1.5 year ಅಥವಾ ಲಾಸ್ಟ್ 6 ಮಂತ್ಸ್ ಅಲ್ಲಿ ಮಾರ್ಕೆಟ್ಗೆ ಯಾರೆಲ್ಲ ಎಂಟರ್ ಆಗಿರ್ತಾರೋ ಅವರಿಗೆ ಈ ಅನುಭವಗಳು ಹೊಸದು. ಹಾಗಾಗಿ ಸ್ವಲ್ಪ ಭಯ ಇದ್ದಿದ್ದೆ. ನಿಮ್ಮ ಭಯ ತಪ್ಪಲ್ಲ. ನೀವು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಭಯವನ್ನ ಬಿಟ್ಬಿಡಿ. ಆ ಕಂಪನೀಸ್ ಇವತ್ತಲ್ಲ ನಾಳೆ ರಿಕವರ್ ಆಗ್ತವೆ. ಅಲ್ಲಿವರೆಗೂ ಕಾಯುವಂತ ತಾಳ್ಮೆಯನ್ನ ಬೆಳೆಸ್ಕೊಳ್ಳಿ ಅಷ್ಟೇ. ಇದಿಷ್ಟನ್ನ ನಾವು ಫಾಲೋ ಮಾಡಿದ್ರೆ ಖಂಡಿತ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಮಾರ್ಕೆಟ್ ಅಲ್ಲಿ ನಾವು ವೆಲ್ತ್ ಕ್ರಿಯೇಟ್ ಮಾಡ್ಕೊಳ್ಬೇಕು ಅಂತಂದ್ರೆ ಅದು ಲಾಂಗ್ ಟರ್ಮ್ ಅಲ್ಲಿ ಮಾತ್ರ ಸಾಧ್ಯ, ಶಾರ್ಟ್ ಟರ್ಮ್ ಅಲ್ಲಿ ಸಾಧ್ಯ ಇಲ್ಲ. ಟ್ರೇಡಿಂಗ್ ಅಲ್ಲಿ ವೆಲ್ತ್ ಕ್ರಿಯೇಟ್ ಮಾಡ್ಕೊಂಡಿರೋರಲ್ಲಿ ತುಂಬಾ ಕಡಿಮೆ ಜನ ಸಿಗೋದು. ಆದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಲ್ಲಿ ವೆಲ್ತ್ ಕ್ರಿಯೇಟ್ ಮಾಡ್ಕೊಂಡಿರೋರ್ನ ನೋಡಿದ್ರೆ ತುಂಬಾ ಜಾಸ್ತಿ ಜನ ಸಿಗ್ತಾರೆ. ಹಾಗಾಗಿ ತಾಳ್ಮೆ ತುಂಬಾನೇ ಇಂಪಾರ್ಟೆಂಟ್. ಜೊತೆಗೆ ಎಲ್ಲರ ಕೈಯಲ್ಲೂ ಟ್ರೇಡಿಂಗ್ ಅಲ್ಲಿ ಲಾಭ ಮಾಡ್ಲಿಕ್ಕೆ ಆಗೋದಿಲ್ಲ, ವೆಲ್ತ್ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ರೇರ್ 100 ಅಲ್ಲಿ ಜಸ್ಟ್ 1 or 2% ಮಾಡ್ಕೊಳ್ಬಹುದು ಅಷ್ಟೇ. ಇನ್ನ 98-99% ಫೇಲರ್ ಆಗ್ತಾರೆ. ಹಾಗಾಗಿ ಸಕ್ಸಸ್ ಪಾಸಿಬಿಲಿಟಿ ಇನ್ವೆಸ್ಟ್ಮೆಂಟ್ ಅಲ್ಲಿ ಜಾಸ್ತಿ. ಹಾಗಾಗಿ ಈ ರೀತಿಯ ಡೌನ್ ಫಾಲ್ ಗಳಿಗೆ ಖಂಡಿತ ಭಯಪಡುವಂತ ಅವಶ್ಯಕತೆ ಒಂದು ಪೈಸೆಯಷ್ಟು ಇಲ್ಲ. ಆದ್ರೆ ಬೇಜಾರಂತೂ ಇದ್ದೇ ಇರುತ್ತೆ. ಯಾಕೆಂತಂದ್ರೆ ನಮ್ಮ ಪೋರ್ಟ್ಫೋಲಿಯೋ ಒಳ್ಳೆ ಲಾಭದಲ್ಲಿರುವಂತ ಪೋರ್ಟ್ಫೋಲಿಯೋ ದಿನ 5,000, 10,000, 50,000, ಲಕ್ಷ ಡೌನ್ ಆಗ್ತಾ ಇದ್ರೆ ಯಾರಿಗ್ ತಾನೇ ಖುಷಿ ಆಗುತ್ತೆ ನೋಡಕ್ಕೆ? ಖುಷಿ ಅಂತೂ ಯಾರಿಗೂ ಇರೋದಿಲ್ಲ. ಆದ್ರೆ at the same time reverse ಯೋಚನೆ ಮಾಡಿ ಒಂದ್ಸಲ, ಮಾರ್ಕೆಟ್ ಮೇಲೆ ಹೋಗುವಾಗ ನಮ್ಮ ಪೋರ್ಟ್ಫೋಲಿಯೋ ದಿನ 5,000, 10,000, 50,000, lakh, 2 lakh ಮೇಲೆ ಹೋಗ್ತಿದ್ದಾಗ ಎಷ್ಟು ಖುಷಿ ಆಗುತ್ತೆ. ಆ ಖುಷಿ ಪಟ್ಟ ಮೇಲೆ ಈ ಡಿಸಪಾಯಿಂಟ್ಮೆಂಟ್ ಅನ್ನು ಕೂಡ ನೋಡ್ಲೇಬೇಕು ನಾವು. ಯಾಕಂದ್ರೆ ಇದು ಮಾರ್ಕೆಟ್, ಇಲ್ಲಿ ಎರಡು ಪಾಸಿಬಿಲಿಟೀಸ್ ಇರುತ್ತೆ. ಕೆಲವು ದಿನ ಡೌನ್, ಕೆಲವು ದಿನ ಅಪ್, ಎರಡನ್ನು ಕೂಡ ನೋಡ್ಲೇಬೇಕು. ಒಂದೇ ನಾಣ್ಯದ ಎರಡು ಮುಖಗಳು, ಡೌನ್ ಫಾಲ್ ಅಂಡ್ ರ್ಯಾಲಿ. ಇದನ್ನ ನೋಡದೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಇದನ್ನ ನೋಡಕ್ ಆಗಲ್ಲ ಅಂತ ಎಕ್ಸಿಟ್ ಆದ್ರೆ ಒಳ್ಳೆ ದಿನಗಳನ್ನು ಕೂಡ ನೋಡಕ್ ಆಗೋದಿಲ್ಲ. ಒಳ್ಳೆ ದಿನಗಳನ್ನ ನೋಡ್ಬೇಕು ಅಂತಂದ್ರೆ ಈ ಕೆಟ್ಟ ದಿನಗಳನ್ನು ಕೂಡ ನಾವು ನೋಡ್ಲೇಬೇಕು. ಅದರ ನಂತರನೇ ನಮಗೆ ಒಳ್ಳೆ ದಿನಗಳು ಕೂಡ ಬರೋದು. ಒಂದು ಮಾತನ್ನ ಹೇಳ್ತಾರಲ್ಲ, ರಾತ್ರಿಯ ನಂತರನೇ ಬೆಳಗು ಬರೋದು. ಸೊ ಹೀಗೆ ಇದು ಮಾರ್ಕೆಟ್ ಅಲ್ಲಿ ಕಾಮನ್ ಆಗಿ ಕಂಡು ಬರುವಂತಹ ಸಿನಾರಿಯೋ. ಹಾಗಾಗಿ ಖಂಡಿತ ಇದಕ್ಕಾಗಿ ಭಯ ಪಡುವಂತ ಅವಶ್ಯಕತೆ ಇಲ್ಲವೇ ಇಲ್ಲ. ಇನ್ನು ಮುಂದುವರಿಯೋಣ, ಸ್ಟಾಕ್ ಗಳ ಕಡೆ ಹೋಗೋಣ. ಹಾಗೆ ಇವತ್ತು ಕೂಡ ಡ್ಯೂರಿಂಗ್ the market ಹಲವು ಅಪ್ಡೇಟ್ ಗಳನ್ನ ನಮ್ಮ ಎಕ್ಸ್ ಚಾನಲ್ ಅಲ್ಲಿ ಕೊಟ್ಟಿದ್ವಿ. ತುಂಬಾ ಜನ ನೋಡಿದಿರಿ ಅಂದ್ಕೊಳ್ತೀನಿ. ಇನ್ ಕೇಸ್ ನೋಡಿಲ್ಲ ಅಂತಂದ್ರೆ ನೀವು ಎಕ್ಸ್ ಅನ್ನ ಕೂಡ ಬಳಸಬಹುದು. ಡ್ಯೂರಿಂಗ್ the market ಸಾಕಷ್ಟು ಅಪ್ಡೇಟ್ ಗಳನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯ. ಜೊತೆಗೆ ಫಾಸ್ಟ್ ಆಗಿ ಅಪ್ಡೇಟ್ ಗಳನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗಿರುವಂತಹ ಒಂದು ಪ್ಲಾಟ್ಫಾರ್ಮ್ ಅಂತಂದ್ರೆ ಅದು ಎಕ್ಸ್. ನಮ್ಮ ಚಾನಲ್ ಅಂತಲ್ಲ, ಬೇರೆ ಬೇರೆ ನ್ಯೂಸ್ ಚಾನಲ್ಗಳು ಕೂಡ ತುಂಬಾ ಫಾಸ್ಟ್ ಆಗಿ ಅಪ್ಡೇಟ್ ಗಳನ್ನ ಕೊಡ್ತಾರೆ. ಡ್ಯೂರಿಂಗ್ the market ನಿಮಗೆ ಸಮಯ ಸಿಗುತ್ತೆ ಮಾರ್ಕೆಟ್ ಅಪ್ಡೇಟ್ಸ್ ಅನ್ನ ನೋಡ್ಲಿಕ್ಕೆ ಅನ್ನೋಂಥವ್ರು ಫಾಲೋ ಮಾಡಬಹುದು ಬೇಕಿದ್ರೆ. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ, ಇವತ್ತು International Gemmological Institute shares list ಆಯ್ತು. 22% ಪ್ರೀಮಿಯಂಗೆ ಲಿಸ್ಟ್ ಆಯ್ತು. ಒಳ್ಳೆ ಲಾಭವನ್ನ ಮೊದಲನೇ ದಿನನೇ ಕೊಟ್ಟಿದೆ ಅಂತ ಹೇಳ್ಬೋದು. ಡಿಸಪಾಯಿಂಟ್ಮೆಂಟ್ ಏನ್ ಮಾಡ್ಲಿಲ್ಲ, ಪಾಸಿಟಿವ್ ಅಲ್ಲೇ ಲಿಸ್ಟ್ ಆಯ್ತು ಮೊದಲನೇ ದಿನ. ಇನ್ನು ಕೆಪಿಐ ಗ್ರೀನ್ ಸುದ್ದಿಯಲ್ಲಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಆಕ್ಚುಲಿ ಇನ್ನೊಂದು ಅಪ್ಡೇಟ್ ಇತ್ತು, ಅದನ್ನ ಮೆನ್ಷನ್ ಮಾಡೋದನ್ನ ನಾನು ಮರ್ತೆ. ಕಂಪನಿಗೆ ರಾಜಸ್ಥಾನ್ ಗವರ್ನಮೆಂಟ್ ಇಂದ ಒಂದು ಒಪ್ಪಂದ ಆಗಿದೆ. ನೋಡೋದು, KPI Green Energy shares rally 5% after signing MOU with Rajasthan government. Green ಎನರ್ಜಿಗೆ ಸಂಬಂಧಪಟ್ಟಂತೆ ಒಪ್ಪಂದವನ್ನ ಮಾಡ್ಕೊಂಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೂ ಕೂಡ ಸುದ್ದಿಯಲ್ಲಿತ್ತು. ಜೊತೆಗೆ ಬೋನಸ್ಗೆ ರೆಕಾರ್ಡ್ ಡೇಟ್ ಅನ್ನು ಅನೌನ್ಸ್ ಮಾಡಿತ್ತು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಿಯರ್ಲಿ 5% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಈ ಸ್ಟಾಕ್ ಕೂಡ ಅಷ್ಟೇ, ತುಂಬಾ ದಿನದಿಂದ ಕನ್ಸಾಲಿಡೇಷನ್ ಫೇಸ್ ಅಲ್ಲೇ ಇದೆ. ಇನ್ ಕೇಸ್ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಫೆಬ್ರವರಿ 2024 ಅಲ್ಲಿ 886 ರೇಂಜ್ ಅಲ್ಲಿ ಇತ್ತು ಸ್ಟಾಕ್. ಇವತ್ತು 800 ಇದೆ. ಸೊ ನೋಡ್ಬೋದು, ಸೇಮ್ ರೇಂಜ್ ಅಲ್ಲಿ ಇದೆ ಈಗಲೂ ಕೂಡ. ಆಲ್ಮೋಸ್ಟ್ 10 ತಿಂಗಳು ಮೇಲೆ ಹೋಗಿತ್ತು, ಆ ನಂತರ ಕೆಳಗಡೆ ಬಂದು ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತದೆ ಈಗಲೂ ಕೂಡ. ಕನ್ಸಾಲಿಡೇಟ್ ಆಗಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಂಪನಿಯನ್ನ, ಅಥವಾ Q3 result ಅನ್ನ ನೋಡಿ ಕೂಡ ಡಿಸಿಷನ್ ತಗೊಳ್ಬಹುದು ಸ್ಟಡಿ ಮಾಡಿ. ನಂತರ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಕೂಡ ಸುದ್ದಿಯಲ್ಲಿತ್ತು. ಇದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದ್ದೆ. ಓಪನಿಂಗ್ ಚೆನ್ನಾಗಿತ್ತು, ಹೈಯಲ್ಲೇ ಆಯ್ತು. ಆ ನಂತರ ಕಂಟಿನ್ಯೂಸ್ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಓವರ್ ಆಲ್ 6% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಇವತ್ತು. ನಂತರ ಲಿಂಕ್ ಲಿಮಿಟೆಡ್ ಇವತ್ತು 75% ಡೌನ್ ಅಂತ ತೋರಿಸ್ತಾ ಇದೆ. ಬಟ್ ಇದು ಕಂಪನಿ ಬೋನಸ್ ಹಾಗೂ ಸ್ಟಾಕ್ ಸ್ಪ್ಲಿಟ್ ನ ಕಾರಣಕ್ಕೆ ಆಗಿರುವಂತಹ ಅಡ್ಜಸ್ಟ್ಮೆಂಟ್. ಆಕ್ಚುಲಿ ಇದು ಡೌನ್ ಪರ್ಫಾರ್ಮೆನ್ಸ್ ಅಲ್ಲ, ಯಾರು ಏನ್ ಶಾಕ್ ಆಗುವಂತ ಅವಶ್ಯಕತೆ ಇಲ್ಲ. ಕಾರ್ಪೊರೇಟ್ ಆಕ್ಷನ್ ನ ಕಾರಣಕ್ಕೆ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗಿದೆ. ಯಾಕಂದ್ರೆ ಇವತ್ತು ಎಕ್ಸ್ ಡೇಟ್ ಆಗಿತ್ತು ಕಂಪನಿಯ ಸ್ಟಾಕ್ ಸ್ಪ್ಲಿಟ್ ಹಾಗೂ ಬೋನಸ್ಗೆ. ಒಂದು ಷೇರು ನಾಲ್ಕು ಶೇರುಗಳಾಗುತ್ತೆ. 1:1 ರೇಷಿಯೋದಲ್ಲಿ ಬೋನಸ್ ಅನ್ನು ಅನೌನ್ಸ್ ಮಾಡಿದೆ, 1:2 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಅನ್ನು ಅನೌನ್ಸ್ ಮಾಡಿದೆ. ಒಂದು ಷೇರು ನಾಲ್ಕು ಶೇರ್ ಆಗುತ್ತೆ. ಹಾಗಾಗಿ ಈ ರೀತಿಯ ಅಡ್ಜಸ್ಟ್ಮೆಂಟ್ ನೋಡ್ಲಿಕ್ಕೆ ಕಾಣ್ತಾ ಇದೆ. ಇನ್ನು ಎಂಟಾರ್ ಟೆಕ್ನಾಲಜಿ ಸುದ್ದಿಯಲ್ಲಿತ್ತು. ನೋಡಬಹುದು, 5.69% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂತು ನೋಡಬಹುದು. 226 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಇದು ಕ್ಲೀನ್ ಎನರ್ಜಿ ಹಾಗೂ ಏರೋಸ್ಪೇಸ್ಗೆ ಸಂಬಂಧಪಟ್ಟಂತ ಆರ್ಡರ್. ಈ ನ್ಯೂಸ್ ನ ಕಾರಣಕ್ಕೆ ಸುದ್ದಿಲಿತ್ತು. ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. 5.69% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಜ್ಯೋತಿ ಲಿಮಿಟೆಡ್ ಸುದ್ದಿಯಲ್ಲಿತ್ತು. ಇದರ ಬಗ್ಗೆ ಅಪ್ಡೇಟ್ ಅನ್ನ ಟ್ವಿಟರ್ ಅಲ್ಲಿ ಕೊಟ್ಟಿದ್ದೆ ಕೂಡ.
7% ರ್ಯಾಲಿ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಕಾರಣ ಕಂಪನಿಗೆ ಸಿಕ್ಕಿರುವಂತ ಆರ್ಡರ್. ಕಂಪನಿಗೆ 33 ಕೋಟಿ ಆರ್ಡರ್ ಸಿಕ್ಕಿದೆ. ಆ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಲಿತ್ತು. ಒಂದು ಮೈಕ್ರೋ ಕ್ಯಾಪ್ ಕಂಪನಿ ನೋಡಬಹುದು. 241 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು ಮೈಕ್ರೋ ಕ್ಯಾಪ್ ಸ್ಟಾಕ್. ಇಲ್ಲಿ ರಿಸ್ಕ್ ಇರುತ್ತೆ ಮೈಕ್ರೋ ಕ್ಯಾಪ್ ಸ್ಟಾಕ್ ಗಳು. ಈ ಆರ್ಡರ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ನಂತರ ಮಾರುತಿ ಸುಜುಕಿ ಸುದ್ದಿಯಲ್ಲಿತ್ತು. 0.79% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ನ್ಯೂಸ್ ನೋಡಬಹುದು. Maruti Suzuki to launch electric SUV e Vitara. E Vitara ಅನಾವರಣ ಮಾಡಿದೆ. ಲಾಂಚ್ ಮುಂದಿನ ದಿನಗಳಲ್ಲಿ ಇರುತ್ತೆ. ಸೊ ಫಸ್ಟ್ ಲುಕ್ ಅನ್ನ ಕಂಪನಿ ಅನಾವರಣ ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಒಳ್ಳೆ ರಿಯಾಕ್ಷನ್ ಕೂಡ ಬಂದಿತ್ತು. ಬಟ್ ಕೊನೆಯಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ಓವರ್ ಆಲ್ 0.79% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಟಾಟಾ ಪವರ್ ಸುದ್ದಿಯಲ್ಲಿತ್ತು. ಕಾರಣ ಕಂಪನಿ ಕೆನರಾ ಬ್ಯಾಂಕ್ ಜೊತೆ ಪಾರ್ಟ್ನರ್ಶಿಪ್ ಅನ್ನು ಮಾಡ್ಕೊಂಡಿದೆ. ರೂಫ್ ಟಾಪ್ ಸೋಲಾರ್ ಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ಸೂರ್ಯಘರ್ ಯೋಜನಾ ಏನಿದೆ ಅದನ್ನ ಪ್ರಮೋಟ್ ಮಾಡ್ಲಿಕ್ಕೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಲಿತ್ತು. ಬಟ್ ಸ್ಟಾಕ್ ಅಲ್ಲಂತೂ ಪಾಸಿಟಿವ್ ರಿಯಾಕ್ಷನ್ ಏನ್ ಬರಲಿಲ್ಲ. 2.75% ಡೌನ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ TCS. TCS ನ ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನ ನಮ್ಮ ಎಕ್ಸ್ ಹ್ಯಾಂಡಲ್ ಅಲ್ಲಿ ಕೊಟ್ಟಿದ್ವಿ. ಬ್ಯಾಂಕ್ ಆಫ್ ಬರೋಡಾ ಜೊತೆ ಪಾರ್ಟ್ನರ್ಶಿಪ್ ಅನ್ನ ಮಾಡ್ಕೊಂಡಿದೆ company door step banking services ಗೆ ಸಂಬಂಧಪಟ್ಟಂತೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಂತೂ more than 2% down performance ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು IT cons E solution ಸುದ್ದಿಯಲ್ಲಿತ್ತು. ನೋಡಬಹುದು, ಡೌನ್ ಹೋಗಿ ಆನಂತರ ಯಾವ ರೀತಿ ರಿಕವರಿ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿತ್ತು. ಇದು ಕೂಡ ಒಂದು ಮೈಕ್ರೋ ಕ್ಯಾಪ್ ಸ್ಟಾಕ್ ನೋಡಬಹುದು. ಕಂಪನಿಗೆ ಒಂದು ಆರ್ಡರ್ ಸಿಕ್ಕಿದೆ. 3.6 ಕ್ರೋರ್ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಆ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. 2023ರಿಂದ ಚಾರ್ಟ್ ಅವೈಲೇಬಲ್ ಇದೆ. ಇತ್ತೀಚಿನ ದಿನಗಳಲ್ಲಿ ಎಸ್ಪೆಷಲಿ ನೋಡಬಹುದು, 2024ರ ಮೇ ಇಂದ ಭರ್ಜರಿ ರ್ಯಾಲಿ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.